ಅಮ್ಮಾರೇ, ಏನ್ ರಂಗಿ? ಅಮ್ಮಾರ, ಆ ಕೈಗೆ ಮದ್ರಂಗಿ ಹಚ್ತಾರಲ್ರಿ, ಆ ಅಕ್ಕಿ ಬಂದಾಳ ನೋಡ್ರಿ ಅಕ್ಕ. ಓ ಹೌದನಾ? ಹ್ಞೂ, ನಾನಾಕಿಗೆ ಬರಾಕ್ ಹೇಳಿದೆ, ಕಳ್ಸಕಿನ ಒಳಗೆ. ಆತ್ರಿ. ಶಶಿ, ಯಾರು ಬಂದ್ರು? ಅವ ಅದ್ ಕೈ ಮೆಹಂದಿ ಹಚ್ಚಕ್ಕೆ ಬಂದ್ಲಂತ. ಅಲ್ವಾ, ನಾಳೆ ಹಚ್ಕೋಬೇಕಿಲ್ಲ ಅಂದ್ರೆ ನಾಡ್ದಕ್ಕೆ ಚಂದ ಕಲರ್ ಬರ್ತಿತ್ತದ. ಅಯ್ಯೋ, ನಾಳೆಲ್ಲ ಆಕೈತವ, ಮನೆಗೆ ರಿಲೇಟಿವ್ಸ್ ಬರ್ತಾರ, ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ತಾರ, ಅವ್ರ ಗದ್ದಲಾಗೆಲ್ಲ ಚಲೋ ಹಂಗಿಲ್ಲ. ಇವತ್ತ ಯಾರೂ ಇಲ್ಲ, ಇವತ್ತ ಹಚ್ಚಿಸ್ಕೊಂಡ್ಬಿಡ್ತೇನೆ. ಅದೇನು ಕಲರ್ ನಾಳೆಗಿಂತ ನಾಡ್ದ ಇನ್ನೂ ಚಂದ ಕಾಣಿಸ್ತೈತಿ, ಇನ್ನೂ ಮಸ್ತ್ ಕಾಣಿಸ್ತೈತೆ ಕೈಗೆ. ಅದಕ್ಕೆ ಇವತ್ತ ಹಚ್ಕೊಂಡ್ರ ಅಂತೇಳಿ ಕರ್ಯಾಕ ಹೇಳಿದ್ದೆ. ಹೌದನ? ನಮಗೆಲ್ಲ ಅಷ್ಟು ಗೊತ್ತಾಗೋದಿಲ್ವಾ, ನಾವು ಮದ್ವೆಯಾಗ ಏನು ಹಚ್ಕೊಂಡು ಮದ್ವೆ ಮಾಡ್ಕೊಂಡವ್ರಂತ್ರು ಅಲ್ಲ. ಆಯ್ತು, ಈಗಿನ ಮಕ್ಕಳು ನೀವು ಹಚ್ಕೋರ್ ಹಚ್ಕೋರ್, ನಿನಗೆ ಯಾವಾಗ ತಿಳಿತೈತಿ ಅವಾಗ ಹಚ್ಕೊ. ನಮಸ್ಕಾರ ಮೇಡಮ್, ನಂದು ಹೆಸರು ಶಾಹೀನ್ ಅಂತ. ಓ, ಶಾಹೀನ್ ಅಂದ್ರೆ ನೀವಲ್ಲ? ಬರ್ರಿ. ಆ್ಯಕ್ಚುಲಿ ನನಗೆ ಮೆಹಂದಿ ಹಚ್ಬೇಕಿತ್ತು, ಫೋನ್ ಮಾಡಿದ್ನಲ್ಲ ಶಶಿ ಅಂತೇಳಿ, ನಾನೇ ಅದು. ಓ ಹೌದಾ, ಸರಿ ಮೇಡಮ್. ರಂಗಿ, ಜ್ಯೂಸ್ ತರಕ್ಕೆ ಹೋಗಿ ಅವ್ರಿಗೆ ಕೊಡಕ್ಕೆ. ಆಯ್ತು ರೀ ಅಮ್ಮಾರ. ಮೇಡಮ್, ಏನು ಫಂಕ್ಷನ್ ಇತ್ತು ನಿಮ್ಮದು? ಎಂಗೇಜ್ಮೆಂಟ್ ರೀ. ಓ ಸರಿ, ನಾನೊಂದಿಷ್ಟು ಡಿಸೈನ್ನ ತೋರಿಸ್ತೀನಿ, ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ ಮೇಡಮ್, ಅದನ್ನೇ ಹಚ್ತೀನಿ. ಸರಿ ಆಯ್ತ್ವಾ, ನೀವು ಹಚ್ಕೋರೆ, ನಾ ಹೋಗ್ತೀನಿ. ಹಾಂ ಶಶಿ, ಏನಾರ ಬೇಕಾದ್ರೆ ಕರೀವಾ. ಹಾಂ ಹಾಂ ಆಯ್ತು ತಗೋಬೇ, ನಾ ಕರಿತೀನಿ. ನೋಡಿ ಮೇಡಮ್, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಕರೆಂಟ್ ಟ್ರೆಂಡಿಂಗ್ ಇದೆ, ಎಂಗೇಜ್ಮೆಂಟ್ಗೆ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ನಿಮಗೆ ಇಷ್ಟ ಆದರೆ ಇದನ್ನೇ ಹಾಕ್ತೇನೆ. ಓ ವಾವ್, ಚಂದ ಐತ್ರಿ, ಇದನ್ನ ಹಾಕ್ರಿ. Okay madam. ನೋಡಿ ಮೇಡಮ್, ಹೇಗೆ ಅನಿಸ್ತದೆ? ಸೂಪರ್ ಆಗೈತ್ರಿ, ಹಾಕ್ರಿ ಹಾಕ್ರಿ. ರೀ, ಅಂದಂಗ ಆ ಎಂಗೇಜ್ಮೆಂಟ್ಗೆ ಮಾಲಿ ಒಂದು ಕೇಳ್ಬೇಕಿತ್ತು ಅವ್ರನ್ನ, ಮತ್ತು ನಾವ ತರೋದು ನೀವ ತರ್ತೀರೋ ಅಂಥೇಳಿ ಅದೊಂಚೂರು ಫೋನ್ ಮಾಡಿ ಕೇಳ್ಕೊಂಬಿಡ್ರಿಪ್ಪ.
ಚಂದ್ರ, ನೀ ಎದಕ್ಕೆ ತಲೆ ಕೆಡ್ಸ್ಕೊಳತಿ ಇದನ್ನೆಲ್ಲ? ಅವರು ಕೊಟ್ಟಿರೋದು ಇವೆಂಟ್ ಮ್ಯಾನೇಜ್ಮೆಂಟಿಗೆ ಕೊಟ್ಟಾರ ಅವ್ರು. ಅಂದ್ರೆ ಪ್ರತಿಯೊಂದು ಅವರ ಮಾಡ್ತಾರೆ. ಅವ್ರಿಗೆ ಇಂತಿಷ್ಟು ರೊಕ್ಕ ಅಂತ ಕೊಟ್ಬಿಡೋದು. ನಾವು ಬರೀ ಇಲ್ಲಿಂದ ರೆಡಿಯಾಗಿ ಹೋಗೋದಷ್ಟೇ ನಮ್ಮ ಕೆಲಸ. ಉಳ್ಕಿದ್ದೆಲ್ಲ ನಮ್ದು ಯಾವ ಸಂಪ್ರದಾಯ ಪ್ರಕಾರ ಇವೆಂಟ್ ಮಾಡ್ಬೇಕಂತ ಹೇಳಿದ್ರೆ ಮುಗಿದು ಹೋದವ್ರಿಗೆ. ಅವರೇ ಎಲ್ಲ ಥರ ಮಾಡ್ತಾರೆ. ನೀ ಏನು ಟೆನ್ಷನ್ ತೊಗೊಬೇಡ, ಅವರೆಲ್ಲ ತಂದಿರ್ತಾರೆ.
ಏನಾರ ಕೇಳ್ರಿ ಇದೊಂದು ಹೇಳತ್ತಿರಪ್ಪ, ನನಗೆ ಟೆನ್ಷನ್ ಆಗತೈತಿ. ಮನ್ಯಾಗ ಮೊದಲೇ ಫಂಕ್ಷನ್ ಬೇರೆ, ಎಲ್ಲ ಅಚ್ಚುಕಟ್ಟಾಗಿ ಹಾಕ್ಬೇಕು ಅಂಥೇಳಿ, ಆಮೇಲೆ ಬಂದವ್ರಿಗೆಲ್ಲ ಜಂಪರ್ ಪೀಸ್ ಎಲ್ಲ ಕೊಡಬೇಕು, ಅದನ್ನಾರೇ ಅವ್ರು.
ಅದನ್ನು ಹೇಳಾಕೈತಿ, ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳೈತಿ, ತಂದಿಡ್ರಿ ಚಲೋ ಅಂತೇಳಿ. ಅದು ಕೊಡೋ ಜವಾಬ್ದಾರಿ ಮಾತ್ರ ನಿಂದು.
ಪಾಪ.
ಏನಾತ್ವಾ?
ಅಪ್ಪ, ಸಿದ್ಧಾರ್ಥ ಪಾಟೀಲ್ ಅವ್ರು ಬಂದಾರ ನೋಡ್ರಿ. ಅಯ್ಯೋ ಹುಚ್ಚ ಪ್ಯಾಲಿ, ಬಂದಾರಂತ ಹೇಳತ್ತಿಲ್ಲ, ಕರಿಬೇಕಿಲ್ಲ ಒಳಗೆ.
ಬಾಪ ಬಾಪ ಸಿದ್ಧಾರ್ಥ, ಬಾಪ. ಅವ್ವ, ನನ್ನ ಹ್ಯಾಂಡ್ಸಮ್ ಹೀರೋ, ಛ, ನೋಡಕ್ಕೆ ಎಷ್ಟು ಚಂದಿದೆ ನೋಡು ಸಿದ್ಧಾರ್ಥ. ಈ ಫಂಕ್ಷನ್ ಹೆಂಗಾರೆ ಇವ್ನು ನನ್ನ ಬುಟ್ಟಾಗ ಬೀಳ್ಸ್ಕೊಳಕ ಬೇಕು.
ನಮಸ್ಕಾರ ಅಂಕಲ್, ಆರಾಮದಿರಿ? ಸಿದ್ಧಾರ್ಥ ಆರಾಮದೇ ನೋಡಪ್ಪ. ಸಿದ್ಧಾಂತ್, ನೀವು ಆರಾಮದಿರಿ? ನಾನು ಆರಾಮಿದ್ದೇನೆ ನೋಡಂಕಲ್. ಹೆಂಗೆ ನಡೀತ್ರಿ ಎಂಗೇಜ್ಮೆಂಟ್ ತಯಾರಿ ಎಲ್ಲ?
ನೀವೆಲ್ಲಪ್ಪ ನಮಗೆ ಮಾಡಕ್ ಬಿಟ್ರಿ. ಎಲ್ಲ ಇರಕ್ಕೆ ಒಬ್ಬಕ್ಕೆ ತಂಗಿದ್ದೀನಿ ನನ್ನ ತಂಗಿದ ಅಂಥೇಳಿ ನೀವೇ ಎಲ್ಲ ಜವಾಬ್ದಾರಿ ತೊಗೊಂಡು ಮಾಡಾಕತ್ತೀರಿ. ಇನ್ನು ನಮಗೇನು ಕೆಲಸ ಐತಿ? ಬರೀ ರಿಲೇಟಿವ್ಸ್ ಕರೆಯೋದು, ಹೇಳೋದು, ಅವ್ರಿಗೆ ಅರ್ವಿ ಅಂಚರಿ ತರೋದು ಇಷ್ಟ ಆಗ್ಬಿಟ್ಟೈತೆ ನಮ್ದು.
ಹೌದಲ್ಲ ಆಂಟಿ, ಇರಕ್ಕೆ ಒಬ್ಬಕ್ಕೆ ತಂಗಿ, ಇದನ್ನು ನಾವು ಮಾಡ್ಕೊಡ್ಲಿ ಅಂದ್ರೆ ಚಲೋ ಅನ್ಸಂಗಿಲ್ಲಲ್ಲ. ನಮಗೇನು ಕಮ್ಮಿ ಆಗೈತಿ? ಇರಕ್ಕೆ ಒಬ್ಬಕ್ಕೆ ತಂಗಿಗೆ ಎಲ್ಲ ಚಂದಾಗಿ ಮಾಡ್ಬೇಕಂತ ಹೇಳಿ ನಮ್ಮದು ಆಸೆ, ನಮ್ಮ ಅವಂದು ಅದ ಆಸೆ. ಆಕೆ ಆಸೆ ಪ್ರಕಾರನ ಆಗಲಿ ಅಂಥೇಳಿ ನಂದು. ಹೌದಾ? ಸಿದ್ಧಾರ್ಥ್, ಏನಪ್ಪ ನಿಂತ ಮಾತಾಡತಿ? ಬರ್ಲಿ, ಡೈನಿಂಗ್ ಏರಿಯಾಕ್ ಹೋಗೋಣ, ಕುಂತ ಮಾತಾಡೋಣ ನಡ್ರಿ. ಚಂದ್ರ, ಹೋಗಿ ನಾಷ್ಟ ವ್ಯವಸ್ಥೆ ಮಾಡು.
ಹಾಂ ರೀ.
ಅಯ್ಯೋ ಆಂಟಿ.
ಯಾಕಪ್ಪ ಸಿದ್ಧಾರ್ಥ?
ಇಲ್ಲ ಆಂಟಿ, ಆ್ಯಕ್ಚುಲಿ ಎಂಗೇಜ್ಮೆಂಟ್ ಸಂಬಂಧ ನನಗೂ ಆಫೀಸ್ ಕಡೆ ಲಘುನ ಅಷ್ಟು ಇಂಪಾರ್ಟೆನ್ಸ್ ಕೊಡೋಕ್ಕಾಗತ್ತಿಲ್ಲ. ಇವತ್ತೊಂದು ಇಂಪಾರ್ಟೆಂಟ್ ಮೀಟಿಂಗ್ ಐತೆ, ಅರ್ಜೆಂಟಾಗಿ ಹೋಗ್ಬೇಕು. ಅವ್ವ ಒಂದು ಕೆಲಸ ವಹಿಸಿದ್ಲ, ಅದಕ್ಕೋಸ್ಕರ ಇಲ್ಲಿ ಬರ್ಬೇಕಾತ. ಸಿದ್ಧಾರ್ಥ್, ಸಿದ್ಧಾಂತ್, ಡ್ರೆಸ್ ಎಲ್ಲದಾವ? ಅದನ್ನ ಕಾರ್ ಒಳಗೆ ಬಿಟ್ನಿ, ಅದು ತೊಗೊಂಡು ಬರ್ತೀನಿ. ಅದಂಗ ಅಂಕಲ್, ಅರುಣ್ ಎಲ್ಲಿದ್ದಾರೆ? ಕಾಣ್ತಾನೆ ಇಲ್ಲ.
ಅದಪ್ಪ, ನಿನ್ನೆ ರಿಂಗ್ ತೊಗೊಂಡ್ರಲ್ಲ ಎಂಗೇಜ್ಮೆಂಟದ್ದು, ಅದೊಂಚೂರು ಸೈಜ್ ಯಾಕೋ ಹಂಗೆ ಅಷ್ಟು ಸರಿ ಹೊಂದತ್ತಿಲ್ಲ, ಲೂಸ್ ಆಗತ್ತಂತ. ಒಂಚೂರು ಫಿಟ್ ಅಂತ ತೊಗೊಂಡು ಬರೋಣಂತ ಈಗ ಹೋಗೋಣವ. ಹಾಂ, ಶಶಿ ಫೋನ್ ಹಚ್ಕೊಂತಾನ ಹೋದ್ ನೋಡವ ಈಗ ಜಸ್ಟ್. ಹ್ಞೂ.
ಓ, ಹೌದಾ? ಸರಿ ಸರಿ. ಆಂಟಿ, ನಾವು ಸ್ವಲ್ಪ ಅರ್ಜೆಂಟಿಗೆ ಹೋಗ್ತೀವಿ, ನೀವು ಏನೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ನಾಷ್ಟ ಅದು ಈಗ. ಅದಕ್ಕಂತ ಹೇಳಿ ನಾ ಮತ್ತೆ ಬರ್ತೀನಿ ನಿಮ್ಮ ಮನೆಗೆ ಫ್ರೀ ಮಾಡ್ಕೊಂಡು. ಅಣ್ಣ, ಡ್ರೆಸ್. ಆಂಟಿ, ಇದು ಅರುಣ್ ಮನಿದ ಹಾಲ್ಗೆ ಹಾಕೊಂಡು ಹೋಗ್ಬೇಕಾರೆ ಡ್ರೆಸ್. ನಮ್ಮ ಒಂದ ಹಠ, ಹೋಗಿ ಕೊಟ್ಟು ಬಾ, ಇರಾಮ ಒಬ್ಬ ಅಳಿಯ, ನಾವು ಕೊಡಾಕ ಬೇಕಂತ ಹೇಳಿ ಯವ್ವ ಒಂದ ಹಠ. ಅದು ನೀನೇ ಕೊಟ್ಟು ಬರ್ಬೇಕಂತ ಹೇಳಿದ್ದಕ್ಕೆ ನಾ ಬರ್ಬೇಕಾಯ್ತು. ಆ್ಯಕ್ಚುಲಿ ನಂಗೆ ಭಾಳ ಇಂಪಾರ್ಟೆಂಟ್ ಕೆಲಸ ಇದ್ದವು. ಸುಮ್ಮ ಆಫೀಸ್ಗೆ ಹೋಗುವಾಗ ಆನ್ the way ನಿಮ್ಮ ಮನಿ ಅಂಥೇಳಿ ಬರ್ಬೇಕಾಯ್ತು ನೋಡ್ರಿ.
ಅಲ್ಲಪ್ಪ, ಎಂಗೇಜ್ಮೆಂಟ್ನಾಗ ಅಲ್ಲಿ ಕುಂತಾಗ, ಸ್ಟೇಜ್ ಮೇಲೆ ಕುಂತಾಗ ನೀವು ಕೂಡಿಸಿ ಆರತಿ ಗಿರ್ತಿ ಮಾಡಿ ಕೊಡ್ತೀರಲ್ಲ, ಇಲ್ಲೇ ಕೊಡತ್ತೀರ ಅದನ್ನ?
ಇಲ್ಲ ಆಂಟಿ, ಅದು ಅವರಿಬ್ರು ಮ್ಯಾಚಿಂಗ್ ಏನೋ ತೊಗೊಂಡ್ರಲ್ಲ, ಅವ್ರ ಔಟ್ಫಿಟ್ಟಿಗೆ ಮ್ಯಾಚಿಂಗ್ ತೊಗೊಂಡಾರ, ಅದನ್ನ ಅಲ್ಲೇ ಸ್ಟೇಜ್ ಮೇಲೆ ಹಾಕೋದು ಕೊಡ್ತೇವ್ರಿ. ಇದು ಮನಿಂತ್ರ ಹಾಲಿಗೆ ಹಾಕೊಂಡು ಹೋಗ್ಬೇಕಂತ. ಶಶಿನೂ ಇದನ್ನ ಆಕಿ ಔಟ್ಫಿಟ್ಟಿಗೆ ಮ್ಯಾಚ್ ಮಾಡೇ ಇಟ್ಟಿರ್ಬೇಕು, ನಂಗೆ ಗೊತ್ತಿಲ್ಲ ಅಷ್ಟೆಲ್ಲ, ನಾನು ಕೇಳಕ್ಕೆ ಹೋಗಿಲ್ಲ. ಸೊ ಇದನ್ನೇ ಹಾಕೋಬೇಕಂತ ನೋಡ್ರಿ, ಅದಕ್ಕೆ ಕೊಡಕ್ಕೆ ಬಂದೆ.
ಈಗಿನ ಮಕ್ಕಳು ನೀವು ಅದೇನೇನು ಮ್ಯಾಚಿಂಗ್ ಮಾಡ್ಕೋತೀರಪ್ಪ. ನಮ್ಮ ಕಾಲದಾಗ ಎಲ್ಲ ಹಿಂಗೆ ಇದ್ದಿಲ್ಲ ಮ್ಯಾಚಿಂಗ್ ಎಲ್ಲ. ನಾವು ಮದ್ವೆ ಆಗ್ಬೇಕಾಗಿದ್ದ ಗಂಡನ ನಾವು ಮದ್ವೆ ಆಗ ನೋಡುದು, ಹಂಗಿತ್ತು ನಮ್ಮ ಪರಿಸ್ಥಿತಿ. ನಮ್ಮ ಒಬ್ಬಕ್ಕಿ ಈ ಹಳ್ಳಿ ಗಮಾರಿತನ ಬಿಡುವುದೇ ಇಲ್ಲ.
ಚಂದ್ರ, ಈಗೆಲ್ಲ ನಮ್ಮ ಕಾಲಲ್ಲ, ಭಾಳ ಬದಲಾಗೈತಿ. ಏನಪ್ಪ, ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ದು ಹೋಗುವಂತೆ. ಚಂದ್ರ, ಹೋಗಿ ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ತರಗು. ಆಂಟಿ, ಇದೇನು ನಮ್ಮ ಮನೆ ಅಲ್ರಿ, ನೀವೇನು ತಿಳ್ಕೊಬೇಡ್ರಿ ಹಾಗೆಲ್ಲ. ಇದು ನಮ್ಮ ಮನೆ ಇದ್ದಂಗೆ. ನಂಗೆ ಏನಾರು ತಿನ್ಬೇಕನ್ಸಂದ್ರೆ ಒಂದಿನ ತಿನ್ನಾಕಂತ ನಿಮ್ಮ ಮನೆಗೆ ಬರ್ತೀನಿ. ಇನ್ನೇನು ನಮ್ಮ ತಂಗಿನೂ ಬರ್ತಾಳಲ್ಲ ನಿಮ್ಮ ಮನೆಗೆ, ಆಗಾಗ ಬರ್ತಾನೆ ಇರ್ತೀವಿ. ಈಗ ಸ್ವಲ್ಪ ಭಾಳ ಅರ್ಜೆಂಟ್ ಕೆಲಸ ಇದ್ರೆ ಈಗ ನಾನು ನಿಂತ್ರೆ ನಂಗೆ ಲೇಟ್ ಆಗ್ತೈತಿ ನೋಡ್ರಿ. ಆಫೀಸಿಂದ ಫೋನ್ ಬರಾಕತ್ ಬಿಟ್ಟವು, ಜಾಸ್ತಿ ಬರಾಕತ್ತಾವ. ಸೊ ನಾನು ಹೋಗಬೇಕ, ಮತ್ತೊಂದ್ಸಲ ಬರ್ತೀನಿ.
ಸಿದ್ಧಾರ್ಥ್, ಅಯ್ಯೋ, ಆ್ಯಕ್ಚುಲಿ ಈ ನಮ್ಮ ಮನೆಗೆ ಬಂದು ಹಂಗೆ ಹಿಂಗೆ ಹೋಗ್ತೀರಿ? ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ತರ್ತೇನೆ, ಕುಡ್ದು ಹೋಗುವಂತ್ರಿ. ನಮಗೂ ಸಮಾಧಾನ ಆಗಂಗಿಲ್ಲ ನೀವು ಹಂಗೆ ಹೋದ್ರೆ.
ನೋ thanks, ಬೇಡ, ಮತ್ತೆ ಬರ್ತೀನಿ. Okay uncle, bye. Aunty, bye.
ಹೋಗೇ ಬಿಟ್ಟ. ಮನೆಗೆ ಯಾರ ಬಂದ್ರ ಮಾತಾಡ್ಸಂಗಿಲ್ಲಲ್ಲವ ನೀ ಸಿಂಚು? ಅದೇನ್ ಬಗ್ಗೆ ಸಿದ್ಧಾರ್ಥನ್ ಮಾತಾಡ್ಸಿ ಜ್ಯೂಸ್ ಕುಡಿ ಬಾ ಅಂತ ಕರೆಯಕತ್ತೈತಿ. ನಿಂದೊಂದು ಮಮ್ಮಿ ಮಾತಾಡ್ಸಿದ್ರು ಕಷ್ಟ, ಮಾತಾಡ್ಲಿಲ್ಲ ಅಂದ್ರೂ ಕಷ್ಟ.
ನಿಮ್ಮ ಅವ್ವ ಮಗಳು ಕೋಳಿ ಜಗಳ ಮುಗಿಯಂಗೇ ಇಲ್ಲ.
ಅವ್ವ, ನನಗೇನು ಆಗಿಲ್ಲ, ಯಾಕೆ ತಲೆ ಕೆಡ್ಸ್ಕೊಳತಿ? ಕೈ ಒಂಚೂರು ಬಿದ್ದ, ಅದು ರೋಡಿಗೆ ತೆರೆದ್ ರಕ್ತ ಬಂದಿದಷ್ಟ. ಅಷ್ಟಕ್ಕೆ ಯಾಕವ್ವ ಇಷ್ಟು ತಲೆ ಕೆಡ್ಸ್ಕೊಳಕತ್ತಿ ನೀನು? ನಾನು ಆರಾಮದೀನಿ. ಸಾಕು ಸುಮ್ಮಿರ್ ಪೂಜಿ. ನೀ ಹಿಂಗೆಲ್ಲ ಆತ್ರ ಹೆಂಗ ಹೆಣ್ಮಕ್ಳನ್ನ ನಂಬಿ ಶಾಲಿ ಕಲ್ಸದ್ ಹೆಂಗೆ ಹೇಳವು? ಹಿಂಗೆ ಯಾವರ ಬಂದ್ ಗಾಡಿ ಹಾರ್ಸೊಂಟ್ರ ಅವ್ ಒಂದ್ ಈಟ ಅಂತಕರ್ ಅನ್ನೋದು ಐತಿ. ಲಡ್ದು ಲಾಟ್ಯ ಯಾವ ನನ್ನ ಕೈಯಾಗ ಸಿಕ್ಕಿದ್ರ ಅವ ಇವತ್ತ ಹಣ್ಣಗಾಯಿ ನೀರ ಮೈ ಕಡೆ ಕೈ ಬಿಡ್ತೀನಿ. ನೀ ಅಂತ ಹಂಗ ಬಿಟ್ಟು ಬಂದಿ ಅವನು. ಇಷ್ಟ್ರಾಗ ಆತು, ಏನೋ ಮುಗೀತು. ಏನ್ರ ಹೆಚ್ಚಿಂದಾಗಿದ್ರ ಏನ್ ಮಾಡ್ದಿತ್ತು ಹೇಳ? ನನ್ನ ಮೊಮ್ಮಗಳಿಗೆ ಏನಾಗೈತಿ? ಆ ಯಾರು ಏನು ಹೇಳವಲ್ರಲ್ಲ.
ಯವ್ವಾ, ಅದ ಯಾರೋ ಗಾಡಿ ಒಂದಿಟ್ಟು ಬಡ್ಸ್ಕೊಂಬಂದ ಅಂತ ಶಾಲಿಗೆ ಹೋಗ್ಬೇಕಾರ.
ಅವ್ವ, ಯಾವ ಹುಚ್ಚ ಬಾಡಿಯೇ? ಆ ಪೂಜಿ, ಹಂಗ ಬಿಟ್ಟು ಬಂದಿಯಾ ಅವನ್ನ? ಈ ಮುದುಕಿದೊಂದು ಸಡಗ್ರಿನ ಏನಾಗೈತಪ್ಪ ಅಂತೀವ. ಅಲ್ಲಲ್ಲೇ ಪೂಜಿ, ಇನ್ನೊಂದು 2 ದಿನದಾಗ ನಿಮ್ಮ ದೊಡ್ಡವನ ಮಗಂದು ಎಂಗೇಜ್ಮೆಂಟ್. ನಾಳೆ ಒಂದೇ ದಿನ ನಾಡ್ದ ಫಂಕ್ಷನ್. ನೀ ನೋಡ್ರೆ ಹಿಂಗೆ ಮಾಡ್ಕೊಂಡು ಬಂದು ಏನು ಮಾಡ್ಬೇಕು ಆತಾಗ? ಏನು ಶನಿ ಹಿಡ್ದತ್ತ ನಮ್ಮ ಮನೆಗೆ, ಸಾಕಾಗಿ ಹೋಗ್ಬಿಡ್ತಾನೆ. ಒಂದು ತಪ್ಪ ಅಂತಲೇ ಒಂದು, ಒಂದೊಂದು ತಪ್ಪ ಅಂತಲೇ ಒಂದು ನನಗರೆ ರಗಡಾಗ ಹೋಗ್ಬಿಟ್ಟೆ ನೋಡತ್ತ.
ಊರ್ಗೊಂದು ಹತ್ತಿರ ನಿನಗೆ ಒಂದು ಹತ್ತಿರ ನೋಡ. ಪಾಪ ಹುಡುಗಿ ಪೆಟ್ಟಚ್ಕೊಂಡು ಬಂದೈತಿ. ನಿನಗೆ ನಿಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟ್ ಹೆಚ್ಚಾತಿಲ್ಲಿ. ನೀನು ಒಟ್ಟ ಕುಣ್ಕಾಲ್ಗಿತ್ತಿ ಫಂಕ್ಷನ್ ಮಾಡಕ ಓಡಾಡ್ತಿರ್ತೀನಿ, ಮಗಳದ ಮಕ್ಕಳದ ಚಿಂತಿಲ್ಲ ನಿನಗೆ.
ನೋಡ ನೋಡ ಮಲ್ಲೇಶಿ, ನಾ ಅಂದ್ರ ನಿನಗ ಬೈಸಿದ್ದೆ, ನನಗ ನಿನಗ ಚಲೋ ಅನಿಸ್ತಿರ್ಕಿಲ್ಲ. ಹೆಂಗೆ ಮಾಡ್ತಾಳೆ ನೋಡು. ಮಕ್ಕಳಕ್ಕಿಂತ ಆಕಿಗೆ ಫಂಕ್ಷನ್ಗೆ ಹೋಗೋದ ಹೆಚ್ಚಾತ. ಅವ್ರಪ್ಪಂದು ಸೀರೆ ಕೊಟ್ಬಿಟ್ಟಾಳ, ಚಲೋದ. ಈಕಿ ಕುಣಕಾಲ್ಗಿತ್ತಿ ಹೋಗಾಕ ಕುಕ್ಕುನ್ಯಾಕ ತಾಳಿಕಿ. ಗಿರ್ಜಿ, ಬಾರೆ ಸಂತಕ ಬಾ. ಅಲ್ಲ ಗಿರ್ಜಿ, ಏನಾತ ಪೂಜಾ?
ಯವ್ವ ಯವ್ವ, ಕೈಗೆ ಒಂದು ಇಟ ಪಟ್ಟತೈತಂದ್ರಲ್ಲ, ಎಟ್ಟುಕೊಂಡು ಬ್ಯಾಂಡೇಜ್ ಹಾಕ್ಯಾರು? ಏನಾತ ಪೂಜಾ?
ನೋಡುವ, ಕಾಲೇಜ್ ಕೊಂಡಿದ್ವು ಅಂತ ಅರಬಾಡ್ಸ್ ಹೊಂಟಾವ ಎರಡು. ಕಿಲಾಸ್ ಚಾಲು ಆಕೈತೆ ಅಂತ ಹೇಳಿ ಯಾವ ಗಾಡಿಲೇ ಗುದ್ದು ಬಿಟ್ಟಾನ. ಗುದ್ದೆ ಒಂದಿಟ್ಟು ಏನು ಕೇಳಿ ರೊಕ್ಕ ಯಾಕೆ ಬಂದಂತ ಇಕ್ಕಿ ಮಕ್ಕದ ಮೇಲೆ. ಈಕಿಗೆ ಸಿಟ್ಟು ಬಂದ ಬೈದ್ ಬಂದಾಳಿಕಿ. ನಾವೇನು ರೊಕ್ಕದ ಇದ್ದರ್ಗತೆ ಕಾಣ್ತೇವನ ನಿಮ್ಗೆ? ಬಡವ್ರು ಅಂದ್ರೆ ನಿಮ್ಮ ಕಣ್ಣಾಗ ಓದ್ತೇವನ ಅಂತ. ನಾವು ದೊಡ್ಡ ಕುಳ ಇದ್ದಂತ ಅವ್ನು ಭಾಡ್ಯ, ದೊಡ್ಡ ಕಾರ್ ಇಟ್ಕೊಂಡಿದ್ದಂತ, ದೊಡ್ಡ ಶ್ರೀಮಂತಗಿರಿನೂ ಕಾಣ್ತೈತಂತ ಅವ್ನ ಭಾಡ್ಯ. ಅವ್ನ ಬದುಕ್ಯಾಗ ನನ್ನ ಹಾಟು ಎಲ್ಲಿದ್ದೋ ಭಾಡ್ಯ, ಯಾವ ಟೈಮಿಗೆ ಬಂದು ನನ್ನ ಮಗಳ ಕೈ ಗುದ್ದಿ ನನ್ನ ಕೈ ಮಗಳು ಊನ್ ಮಾಡಿಟ್ಟಾನವ. ಅಯ್ಯೋ ನನ್ನ ಹಲ್ಲಾಗ ನನ್ನ ಹಾಟು. ಅಲ್ಲ, ಎಷ್ಟು ಟೈಮ್ ಸರಳ ಐತಿ ಪಾಪ ಹುಡುಗಿದ್ದ. ಇಟ್ರಾಕ ಆಗೈತಿ ಚಲೋ, ಏನ್ರ ಹೆಚ್ಚು ಕಮ್ಮಿ ಆಗೈತಿ ಏನು ಮಾಡಕೈತಿ ಗಿರ್ಜಿನಿ? ಆ ಕೊಡು ತಗೊಳ್ಳೋ ಹುಡುಗಿ ಅದ ಮೊದ್ಲ.
ನೋಡ್ರಿ ಸಂತಕಾರ, ಹಿಂಗಾದ್ರ ಮಕ್ಕಳನ್ನ ಕಾಲೇಜ್ಗದು ಕಳ್ಸೋದು ಹೆಂಗೆ ಹೇಳ್ರಿ? ಅಲ್ಲ, ವಿದ್ಯಾರ್ಥಿಗಳು ಇರ್ತಾರ, ಗಾಡಿ ಹಾಸಿರ್ತೇವೆ ಅನ್ನೋದ್ ಮೇಲೆ ಒಂದಿಟ್ಟು ಏನಾಗೈತಿ ಎಂತಾಗೈತಿ ಡಾಕ್ಟರ್ ಕಡೆ ತೋರಿಸ್ಬೇಕು ಮಾಡ್ಬೇಕು. ಏನ್ರ ಗಡಗಡ ಹೋಗಿ ಈಕಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಿ ಏನಕ್ಕಿತ್ತು ಅವ್ನ ಪರಿಸ್ಥಿತಿ? ಹಾಂ, ಹಾಶ್ ಹೋಗ್ಯಾನಂತ ಆಕಿತ್ತಲ್ಲ. ಏನು ಬಿಡ್ರಿ, ರೊಕ್ಕ ಐತಂತ ಹೇಳಿ ಮನುಷ್ಯರಿಗೆ ಮದ, ತಳಗಿದ್ದವ್ರು ಯಾರು ಕಾಣಂಗಿಲ್ಲ ಈಗ. ರೊಕ್ಕದ ಮೇಲೆ ನಿಂತಿದ್ ಪ್ರಪಂಚ ಎಲ್ಲ.
ಗಿರ್ಜಿ ಹೋಗ್ಲಿ ಬಿಡು, ನೀನು ಸಮಾಧಾನ ಮಾಡ್ಕೋಕೆ. ಏನು ಹತ್ತ ಪರಿ ಪೆಟ್ಟು ಹತ್ತಿಲ್ಲ, ಒಂದು ನಾಲ್ಕೈದು ದಿನ ರೆಸ್ಟ್ ತೊಗೊಂಡ್ರೆ ಆರಾಮಾಕೈತಿ. ಏ ಡಾಕ್ಟರ್ ತೋರ್ಸ್ಕೊಂಬಂದೇನೋ? ಮತ್ತೆ ಇಲ್ಲೇ ಇವನ್ ಕಡೆ ಹೋಗೋಣ ಈಗ ಮರ್ಬದನ್ ಕಡೆ ಅದು, ಇಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಬರೋಣ ಅಂದ್ರೆ ಅಲ್ಲಿ ತನಕ ಹೋಗಿ ಬರೋ ನಡಿ. ಇಲ್ಲಿ ಬೇ ದೊಡವ, ಅಲ್ಲೇ ಹಾಸ್ಪಿಟ್ಲ್ಗೆ ಹೋಗಿ ನಾನು ಸುಚ್ಚಿ ಹೋಗಿದ್ದೆ. ಹಿಂಗೆ ಹಿಂಗೆ ಆಗೈತೆ ಅಂತಲೇ ಅಲ್ಲೇ ಡಾಕ್ಟರ್ ಫ್ರೀ ಟ್ರೀಟ್ಮೆಂಟ್ ಕೊಟ್ಟು ಕಳ್ಸಿದ್ರು. ಕೈಗೇನಾಗಿಲ್ಲ ಅಂತ ಒಂಚೂರು ಇದು ರೋಡ ತೆರೆದೈತೆ, ಡಾಂಬರ್ ತೆರೆದ ಒಂಚೂರು ನೋವಾಗೈತೆ ಅಷ್ಟೇ, ಒಳ್ನೋದು ಏನಾಗಿಲ್ಲಂತೆ, ಹೊಕ್ಕೈತಂತ ಒಂದು ನಾಲ್ಕೈದು ದಿನ.
ಹ್ಞೂ, ಇಟ್ರಾಗ ಆಗೈತೆ, ಟೈಮ್ ಸರಳ ಐತೆ ಪೂಜಿನಿಂದ. ಏನರ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಕ್ಕಿದ್ದಿ? ಹಾಂ, ನಾ ಕೊಡು ತಗೊಳ್ಳೋ ಹುಡುಗಿ ಏನರ ಊಣದು ಮಾಡಿ ಇಟ್ಟಿದ್ರೆ ಏನು ಮಾಡೋದು ಅವ್ನು ಭಾಡ್ಯಾ? ನನ್ನ ಕೈಯಾಗ ಸಿಗ್ಬೇಕು ಅವ್ನು, ಹಣ್ಣಗಾಯಿ ನೀರ್ಗಾಯಿ ಮಾಡ್ತೀನಿ ಅವ್ನು. ಹಂಗೆ ಬಿಟ್ಟು ಬಂದು ಪೂಜಿನಿ. ಅಲ್ಲಲ್ಲಿ ಇಟ್ಟೆಲ್ಲ ಶಾಲೆ ಆತಿರಿ, ಶಾಲೆ ಕಲ್ತಿರಿ, ಏನು ಶಗಣಿ ದಿನಕ್ಕೆ ಹೋಗಿರ ಶಾಲಿಗೆ? ಆ ಗಾಡಿ ನಂಬರ್ದು ಫೋಟೋ ಹೊಡೆದು ಇಟ್ಕೋಬೇಕಲ್ಲ, ಕೈಯಾಗ ಫೋನ್ ಕೊಡ್ಸ ನಿಮಗೆ.
ನೋಡಿಕಿನ ಮಾತಾಡಂದ್ರ ಊರೆಲ್ಲ ಮಾತಾಡ್ತಾ ಸಾತಕಾಯ್ಕೆ ನಮ್ಮ ಪೂಜಾವ. ಒಂದಿಟ ಅವನ ಜೊತೆ ಜಗಳ ಮಾಡ್ಯಾಳಂತ. ಫೋಟೋ ತಗೋಬೇಕಲ್ಲ ಗಾಡಿದ, ಕೇಳಾಕ್ ಬರ್ತೈತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಹಿಂಗ ಮಾಡ್ತೀಯನಪ್ಪ, ನಿಮ್ಮ ಮನ್ಯಾಗ ಹೆಣ್ಮಕ್ಳಿದ್ರೆ ಹಿಂಗ ಗಾಡಿ ಹಾಸಿ ಹಿಂಗ ಹೊಕ್ಕೇನಪ್ಪ ಅಂತ ಕೇಳ್ತೀನಿ ನಾನು ಹೋಗಿ ಅವನು. ಏನತ್ತಾಗ ಹೋಗ್ಲಿ ಬಿಡ ಗಿರ್ಜಿ, ತಲೆ ಕೆಡಿಸ್ಕೊಬೇಡ ನೀ. ಸುಮ್ಮ ಪೊಲೀಸು ಕಂಪ್ಲೇಂಟು ಎಲ್ಲ ನಮ್ಮಂಥವ್ರಿಗೆ ಅಲ್ಲಲ್ಲೇ ಗಿರ್ಜಿ ಅವ ಕೇಳಾಕಟ ಚಂದವ. ಕೊಡು ತಗೊಳ್ಳು ಹುಡುಗಿ ಪೂಜೆ ತಿಳ್ಕೊಂಡಿತ್ ನೀನು. ಹಂಗೆಲ್ಲ ಇದು ಮಾಡ ಇತ್ತು ಎಡು ಬೇಡ. ಆಗಿದ್ದಾತ ಇಷ್ಟ್ರಾಗ ಆತಲ್ಲ ನೋಡುವ ಪೂಜವ. ನೀನು ಕಾಲೇಜ್ಗೆ ಹೋಗೋದ್ ಮುಂದೆ ಚಂದಾಗಿ ಹೋಗೋದು ಬರೋದು, ಏನು ಒಂದು ಪೀರಿಯಡ್ ಮಿಸ್ ಆದ್ರೆ ಏನು ಪ್ರಳಯ ಆಗ್ತಿರಂಗಿಲ್ಲ. ಆರಾಮ್ ಹೋಗಿ ಆರಾಮ್ ಬಾ. ಈಗಂತೂ ಹೋಗ್ಬೇಡ ಒಂದು ನಾಲ್ಕೈದು ದಿನ, ಒಂದು ವಾರ ಅಂತೂ ಹೋಗಬೇಡ ಕಾಲೇಜ್ ಕಡೆ, ಮನ್ಯಾಗಿದ್ದ ರೆಸ್ಟ್ ಮಾಡು. ಹ್ಞೂ ಬೇ ನೋಡುವ, ಅಷ್ಟ ಮಾಡ್ತೇನೆ.
ಅಲ್ಲೆಲ್ಲ ಗಿರ್ಜಿ, ಆ ಹುಡುಗಿಗೆ ಏನಾರ ತಿನ್ನಕ್ ಮಾಡ್ಕೊಟ್ಟಿವ ಏನ್ ಹಿಂಗ ಅಳ್ಕೊಂತ ಕುಂಡ್ರಿಸ್ಬಿಟ್ಟಿವ ಅದನ್ನ ಬಂದಾಗಿಂದ? ನೋಡುವ ಶಾಂತವ, ನಿನಗ್ ತಿಳಿದಿದ್ದು ನನ್ನ ಸೊಸಿಗೆ ಎಲ್ಲಿ ತಿಳಿಬೇಕು? ಬಂದಾಗಿಂದ ಕಣ್ಣ ನೀರು ಹಾಕೊಂತ ಆ ಹುಡುಗಿನ ಕೈ ಹಿಂಗೆ ಹಿಡ್ಕೊಂಡು ಕುಂತ ಬಿಟ್ಟ. ಆ ಹುಡುಗಿಗೆ ಏನಾರ ಮಾಡ್ಕೊಡ್ಬೇಕು, ತಿನ್ನಿಸ್ಬೇಕು, ಗುಳಿಗೆದು ಪಳಿಗೆದು ಕೊಟ್ಟಿರ್ತಾರೆ, ಕೊಡ್ಬೇಕು ಅನ್ನೋದು ಏನು ಕೇಳಬೇಡ ಬಿಡಯವ್ವ. ಇದಕ್ಕೆ ಬೈಯೋದು ನನ್ನ ಸೊಸಿನ.
ಹೌದು ಗಿರ್ಜಿ, ಆಕಿನ ಒಳಗೆ ಕರ್ಕೊಂಡು ಹೋಗಿ ಮಲ್ಗಿಸು. ಗುಳಿಗೆದ ನೋಡು, ಏನ್ರ ತಿನಿಸ ಗುಳಿಗೆ ಕೊಡು. ನೋಡು, ಸಂಜೆ ಮುಂದೆ ಮತ್ತೊಂದು ಸಲ ತೋರಿಸ್ಕೊಂಬರೋಣ. ನನಗೂ ಸಮಾಧಾನ ಆಗ್ವತ್ತ ಕೆಲ ತೋರಿಸ್ಕೊಂಬಂದಾಳ ಅಂದ್ರು ಶಾಂತಕಾರ. ಇಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗಿ, ಇಲ್ಲ ಬೆಳವಡಿಗರ ಹೋಗಿ ತೋರಿಸ್ಕೊಂಬರ್ತೇವಂತ.
ಆಯ್ತು ರೀ ಮಲ್ಲೇಶನಾರ, ಅಟ್ ಮಾಡ್ರಿ. ಗಿರ್ಜಿ ಹೋಗ್, ಪೂಜೆನ ಕರ್ಕೊಂಡು ಹೋಗಿ ಒಳಗೆ ಮಲಗಿಸೋ.
ಶಾಲಿಗೆ ಹೋಗೋ ಹುಡುಗರ್ನ ಬಿಡಲ್ಲಂದ್ರೆ ಏನು ಬಿಡಯವ್ವ, ಏನು ಸಾಕು ಸಾಕು, ಏನು ಎದ್ರ ಅದನ್ನ ಕೇಳೋದಾಗೈತೆ. ಈ ಫ್ರೀ ಟಿಕೆಟ್ ಆದಾಗಿಂದ ಹೆಣ್ಮಕ್ಳು ದಿಕ್ಕಾಪಾಲ ಅಡ್ಡಾಡಕತ್ತಾವ. ಶಾಲಿಗೆ ಹೋಗೋ ಹುಡುಗರಿಗೆ ಎಷ್ಟು ತೊಂದ್ರೆ ಅಂತೀನಿ. ಬೈಲಹೊಂಗಲ ಧಾರವಾಡ ಬಸ್ ಎಷ್ಟ್ ರಶ್ ಅಂದೀನಿ. ಛೆ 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 ಛೆ, ಪಾಪ ಹುಡುಗರು ಶಾಲಿಗೆ ಟೈಮ್ ಆಕೈತೆ ಅಂತೇಳಿ ಹಂಗೆ ಜಿಗ್ ಜಿಗ್ದು ಹತ್ತಾವ. ಬಿದ್ದು ಗಾಲ್ಯಾಗ ಸಿಕ್ಕರದ್ರು ಏನು ಮಾಡೋದು ಹೇಳು? ಏನು ಪರಿಸ್ಥಿತಿ ಭಾಳ ಕೆಡ್ತು ಬಿಡಯವ್ವ ಈ ಸಲ.